ಸತ್ಯವಂತರ ಸಂಘವನ್ನ ಮಾಡಬೇಕು. ಅವರ ಸಂಘದೊಳಗಿದ್ರೆ ಯಾವುದೇ ದೇವಸ್ಥಾನಕ್ಕೂ ಹೋಗಬೇಕಾದ ಅವಶ್ಯಕತೆ ಇಲ್ಲ, ತೀರ್ಥ ಸ್ನಾನವನ್ನ ಮಾಡಬೇಕಾದ ಅವಶ್ಯಕತೆ ಇಲ್ಲ ಅಂತಾರೆ. ಸತ್ಯವಂತರ ಸಂಘವಿರಲು ತೀರ್ಥವೇತಕ್ಕೆ, ನಿತ್ಯ ಜ್ಞಾನಿಯಾದ ಬಳಿಕ ಚಿಂತೆ ಏತಕ್ಕೆ ಅಂತ. ಆ ಸತ್ಯವಂತರ ಸಂಘವನ್ನ ಮಾಡೋದ್ರಿಂದ ನಮಗೆ ಚಿಂತೆನೂ ದೂರ ಆಗ್ತದೆ, ಜೊತೆಗೆ ತೀರ್ಥ ಸ್ನಾನ ಮಾಡಿದಂಗೆ ಆಗ್ತದೆ. ಆ ಪ್ರಯತ್ನವನ್ನ ಮಾಡೋದು. ಸದಾಕಾಲ ಸುಳ್ಳು ಹೇಳೋರು ಗೆಳೆತನ ಮಾಡಿದ್ರೊಳಗೆ ಸುಖ ಅನುಭವಿಸ್ಲಿಕ್ಕೆ ಆಗೋದಿಲ್ಲ. ಪಾಂಡವರಲ್ಲಿ ಹಿರಿಯನಾಗಿರ್ತಕ್ಕಂತಹ ಧರ್ಮರಾಜ ಮೊದಲನೇ ದಿವಸ ಶಾಲೆಗೆ ಹೋಗಿ ಕುಂತ್ಕೊಂಡಾಗ ಮಾಸ್ತರ್ ಪಾಠ ಮಾಡಿದ್ದು ಯಾವುದು ಅಂತಂದ್ರೆ ಸತ್ಯಂ ವದ ಧರ್ಮಂ ಚರ ಅಂತ ಮೊದಲನೇ ಪಾಠ ಇದು. ಈಗ ಅದಾವನ್ರಿ ಯಾವ್ರ ಇಂಥವು ಪಾಠ? ಎಲ್ಲವು ಸಪಾಠ. ಒಳ್ಳೆ ಒಳ್ಳೆ ಪಾಠಗಳು ಎಲ್ಲವೂ ಸಪಾಠ ಆಗ್ಯಾವ. ಈಗಿರೋ ಪಾಠಗಳ ಬೇರೆ. ನಾವು ಕಲಿಯುವಾಗಿನ ಈ ಹಿರಿಯರಲ್ಲ, ನಾವು ಕಲಿಯುವೊಳಗಿನ ಇರುವಂತಹ ಪಾಠಗಳು ಇವತ್ತಿನ ದಿವಸ ಇಲ್ದಂಗಾದು. ಸತ್ಯಂ ವದ ಧರ್ಮಂ ಚರ, ಏನಿದ್ರ ಅರ್ಥ? ಧರ್ಮರಾಜನಿಗೆ ಮಾಸ್ತಾರ ಪಾಠ ಮಾಡ್ತಾರ, ಸತ್ಯಂ ವದ ಧರ್ಮಂ ಚರ ಅಂತ ಹೇಳಿ. ಸತ್ಯಂ ವದ ಅಂತಂದ್ರೆ ಸತ್ಯವನ್ನೇ ಮಾತನಾಡು, ಧರ್ಮಂ ಚರ ಅಂತಂದ್ರೆ ಧರ್ಮದ ದಾರಿ ಒಳಗೆ ನಡಿ. ಮೊದಲನೇ ದಿವಸದ ಪಾಠದ ಪರಿಣಾಮ ಧರ್ಮರಾಜ ಬದುಕಿನುದ್ದಕ್ಕೂ ಕೂಡ ಸತ್ಯವನ್ನ ಮಾತಾಡ್ಲಿಕ್ಕೆ ಹಚ್ಚಿತು, ಬದುಕಿನುದ್ದಕ್ಕೂ ಧರ್ಮದ ದಾರಿ ಒಳಗೆ ನಡೀಲಿಕ್ಕೆ ಹಚ್ಚಿತು. ಇವು ಎರಡದವ, ಸುಳ್ಳು ಮತ್ತು ಸತ್ಯ ಅಂತಕ್ಕಂಥವು. ನೀವು ಏನಾದರೂ ಸತ್ಯವನ್ನ ಮಾತನಾಡಿದ್ರೆ, ಇದು ಒಂದು ಮಾತು ನೆನಪಿನಾಗ ಇಟ್ಕೊಂಡ್ ಬಿಡ್ರಿ ಇವತ್ತಿನ ದಿವಸ. ನೀವೇನಾದ್ರೂ ಸತ್ಯವನ್ನ ಮಾತನಾಡಿದ್ರೆ ಆ ಸತ್ಯ ನಿಮ್ಮನ್ನ ಕಾಪಾಡೇ ತೀರುತ್ತೆ, ನಿಮ್ಮನ್ನ ಎಂದೂ ಅದು ಕೈ ಬಿಡೋದಿಲ್ಲ. ಬರಬಹುದು ಕಷ್ಟಗಳು, ಆದ್ರೆ ಕೊನೆಗೂ ಕೂಡ ನಿಮ್ಮನ್ನೇ ಗೆಲ್ಲಿಸುತ್ತೆ ಸತ್ಯವನ್ನ ಮಾತಾಡಿದ್ರೆ. ಒಂದು ವೇಳೆ ಸುಳ್ಳನ್ನ ಏನಾದ್ರೂ ಹೇಳಿದ್ರಿ ಅಂತಂದ್ರೆ ಆ ಸುಳ್ಳನ್ನ ನೀವೇ ಕಾಪಾಡಬೇಕಾಗತ್ತೆ ಬಹಳ ದಿವಸ, ಅದನ್ನ ಜೀವಂತ ಇಟ್ಕೊಂಡು ಹೋಗ್ಬೇಕಾಗತ್ತೆ. ಸುಳ್ಳನ್ನ ಹೇಳಿದವರು ರಕ್ಷಣೆ ಮಾಡ್ಬೇಕಾಗತ್ತೆ, ಸತ್ಯ ಮಾತ್ರ ಹೇಳಿದವನನ್ನ ರಕ್ಷಣೆ ಮಾಡುತ್ತೆ. ಹಾಗಾಗಿ ನಾವು ಒಂದಿಷ್ಟು ಬದುಕಿನೊಳಗೆ ಏನು ಸಾಧ್ಯ ಇದೆ ಅದು ಸತ್ಯವನ್ನ ಹೇಳಬೇಕು. ಸತ್ಯಕ್ಕೆ ತಾಕತ್ತು ಬಹಳ ಅಂತ ಒಂದು ಮಾತನ್ನ ನಾವು ನಿಮಗೆ ಹೇಳಿದ್ವಿ.
ಸತ್ಯ ಬರಾಬರ್ ತಪ್ಪ ನಹಿ, ಜೂಟ್ ಬರಾಬರ್ ಪಾಪ ನಹಿ ಅಂತೇಳಿ ತುಳಸಿದಾಸರು ಬರೀತಾರೆ. ಯಾವುದು ತಪಸ್ಸು ಅಂತಂದ್ರೆ ಸತ್ಯವೇ ದೊಡ್ಡ ತಪಸ್ಸು, ಬಹಳ ದೊಡ್ಡ ತಪಸ್ಸು ಅದು. ಸತ್ಯವನ್ನ ಹೇಳ್ತಾ ಹೋಗೋದು. ಕೈಯಾಗ ಲಿಂಗ ಹಿಡ್ಕೊಂಡು ಕುಂದ್ರುದು ತಪಸ್ಸಲ್ಲ, ಜಪಮಾಲೆಯನ್ನು ಹಿಡ್ಕೊಂಡು ಜಪ ಮಾಡ್ಕೋತ ಕುಂದ್ರುದು ತಪಸ್ಸಲ್ಲ, ದೇವರಿಗೆ ಹೂವುಗಳನ್ನ ಪತ್ರಿಗಳನ್ನ ಏರಿಸ್ಕೋತ ಕುಂದ್ರೋದು ತಪಸ್ಸಲ್ಲ. ನೀ ಸತ್ಯವನ್ನ ಮಾತಾಡ್ತಾ ಇದ್ರೆ ಸಾಕು, ಅದು ತಪಸ್ಸಾಗ್ತದೆ. ಸತ್ಯವನ್ನ ಹೇಳೋರ್ ಜೊತೆಗೆ ಕುಂತ್ರ ಸಾಕು, ತೀರ್ಥಯಾತ್ರೆ ಆಗ್ತದೆ ಅನ್ನುವಂತಹ ಮಾತನ್ನ ಇವತ್ತಿನ ದಿವಸ ಅವರು ಹೇಳ್ತಾರೆ. ಎಷ್ಟು ಸುಲಭ ಇಲ್ಲ, ಬಹಳ ಸುಲಭ ಮಾರ್ಗ. ಆ ದಾರಿ ಒಳಗೆ ಹೋಗುವಂತಹ ಪ್ರಯತ್ನವನ್ನ ಮಾಡೋದಷ್ಟೇ ನಾವು. ನಿಜಗುಣ ಶಿವಯೋಗಿಗಳು ಕೈವಲ್ಯ ಪದ್ಧತಿ ಒಳಗೆ ಬರೀತಾರ, ಎಡವಿಡದಿಹ ಸತ್ಯದಿಂ ತಪಮಿನ್ನುಂಟೆ. ಸದಾಕಾಲ ಸತ್ಯವನ್ನ ಮಾತಾಡ್ತಾ ಇದ್ರೆ ಅದಕ್ಕಿಂತ ಮಿಗಿಲಾಗಿರ್ತಕ್ಕಂತಹ ತಪಸ್ಸು ಅನ್ನುವಂತಹದ್ದು ಮತ್ತೊಂದು ಇಲ್ಲ. ಸಿದ್ದಯ್ಯ ಪುರಾಣಿಕರಂತ ದೊಡ್ಡ ಸಾಹಿತಿಗಳಾಗಿ ಹೋದ್ರು, ಡಿ ಸಿನೂ ಆಗಿದ್ರು ಅವರು. ಅವರು ಒಂದು ವಚನದಾಗ ಬರೀತಾರ, ಮುನಿವವನು ಮುನಿಯಾಗಬಲ್ಲನೆ. ಸದಾಕಾಲ ಸಿಟ್ಟಿನಾಗಿರವ ಮುನಿಯಾಗಕ್ ಆಗಂಗಿಲ್ಲ. ಅತಿಕಾಮಿ ಯತಿಯಾಗಬಲ್ಲನೆ. ಎಷ್ಟು ಚಲೋ ಮಾತುಗಳು. ಯತಿ ಆಗಬೇಕಾಗಿತ್ತು ಅಂತಂದ್ರೆ ಕಾಮವನ್ನ ಅಳಿಬೇಕು, ಬೇಕು ಅನ್ನುವ ಬಯಕೆಯನ್ನ ಸುಟ್ಟು ಹಾಕಬೇಕು. ಅತಿಕಾಮಿ ಯತಿಯಾಗಬಲ್ಲನೆ. ಕರಣಗಳ ಗುಲಾಮ ಶರಣನಾಗಬಲ್ಲನೆ. ಇಂದ್ರಿಯಗಳಂತ ಏನದಾವಲ್ಲ, ಆ ಇಂದ್ರಿಯಗಳಿಗೆ ದಾಸನಾಗಿರ್ತಕ್ಕಂಥವ ಶರಣನಾಗಲಿಕ್ಕೆ ಸಾಧ್ಯ ಏನು? ಕರಣಗಳ ಗುಲಾಮ ಶರಣನಾಗಲಿಕ್ಕೆ ಸಾಧ್ಯವೇ? ಕನಕದ ದಾಸ ಕನಕ ದಾಸನಾಗಬಲ್ಲನೆ. ಎಂತಹ ಮಾತುಗಳಿವೆಲ್ಲ. ಅವರು ಮುಂದುವರೆದು ಹೇಳ್ತಾರ, ಹಂತಕ ಸಂತನಾಗಬಲ್ಲನೆ ಅಂತ. ಸದಾಕಾಲ ಇನ್ನೊಬ್ಬರ ಹತ್ಯೆಯನ್ನ ಮಾಡತಕ್ಕಂಥವ್ರು ಸಂತರಾಗಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳ್ಕೊಂಡು ಕೊನೆಗೊಂದು ಮಾತನ್ನು ಹೇಳ್ತಾರ, ಹುಷಿವವ ಋಷಿಯಾಗಬಲ್ಲನೆ. ಸುಳ್ಳು ಹೇಳ್ತಕ್ಕಂಥವ್ರು ಋಷಿಗಳ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಧರ್ಮರಾಜನ ಸಿದ್ಧಾಂತ ಯಾವುದು? ಮೊದಲನೇ ಪಾಠವನ್ನ ಕಲ್ತಿರ್ತಕ್ಕಂತಹ ಧರ್ಮರಾಜ, ಯಾರು ನಿನ್ನ ಬಂಧು ಬಳಗ, ಯಾರು ನಿನ್ನ ಮಕ್ಕಳು, ಯಾರು ನಿನ್ನ ಹೆಂಡತಿ, ಯಾರು ನಿನ್ನ ಗೆಳೆಯರು ಅಂತ ಒಂದು ಪ್ರಶ್ನೆಯನ್ನ ಮಾಡಿದಾಗ ಆತ ಒಂದು ಎರಡು ಸಾಲಿನ ಶ್ಲೋಕವನ್ನ ಹೇಳ್ತಾನ. ಸತ್ಯಂ ಮಾತಾ ಪಿತಾಜ್ಞಾನಂ ಧರ್ಮೌ ಭ್ರಾತ ದಯಾಸಖ ಶಾಂತಿ ಪತ್ನಿ ಕ್ಷಮಾಪುತ್ರ ಷಡೈತೆ ಮಮ ಬಾಂಧವಾಹ. ಎಷ್ಟು ಚಲೋ ಮಾತು. ನಾವಾದ್ರ ಈಕೆ ನಮ್ಮವ್ವ, ಇವ ನಮ್ಮಪ್ಪ, ಇವ ನಮ್ಮಣ್ಣ, ಈಕೆ ನನ್ನ ಹೆಂಡತಿ, ಹಿಂಗ್ ತೋರಿಸ್ತೀವಿ ನಾವು. ಆದ್ರ ಧರ್ಮರಾಜ ಹೇಳ್ತಾನ, ಸತ್ಯವೇ ನನ್ನ ತಾಯಿ, ಮೊದಲನೇದ್ದು ಹೇಳ್ತಾನೆ ಸತ್ಯಂ ಮಾತಾ. ಪಿತಾ ಜ್ಞಾನಂ, ನನ್ನಲ್ಲಿರುವ ಜ್ಞಾನವೇ ನನ್ನ ತಂದೆ, ನಾ ಹೇಳುವ ಸತ್ಯವೇ ನನ್ನ ತಾಯಿ. ಧರ್ಮವು ಭ್ರಾತ, ಧರ್ಮವೇ ನನ್ನ ಸಹೋದರ. ಶಾಂತಿ ಪತ್ನಿ, ನಾನೇನು ಸಮಾಧಾನವಾಗಿರ್ತೀನಿಲ್ಲ ಆ ಸಮಾಧಾನವೇ ನನ್ನ ಹೆಂಡತಿ. ಕ್ಷಮಾಪುತ್ರ, ಯಾರಾದ್ರೂ ತಪ್ಪು ಮಾಡಿದಾಗ ಆ ತಪ್ಪನ್ನ ಕ್ಷಮಾ ಮಾಡ್ತೀನಲ್ಲ ಅದೇ ನನ್ನ ಮಗ. ಎಷ್ಟು ಚಲೋ ಇಲ್ಲ ಈ ಮಾತುಗಳು. ನೀವು ಮೈಕ್ ಹಚ್ಚವ್ರನ್ನ ಕ್ಷಮಾ ಮಾಡಿಬಿಡ್ರಿ ಅಜ್ಜಾರ್ ಅಂತೀರ. ನಾ ಕ್ಷಮಾ ಮಾಡಬಹುದು, ಆದ್ರೆ ಹಿಂದೆ ಕುಂತವ್ರಿಗೆ ಕೇಳ್ಬೇಕಲ್ಲ. ಹೇಳೋರಿಗೆ ಮೂಡ್ ಬರ್ಬೇಕಂತಂದ್ರೆ ಅದು ಚಲೋ ಇರ್ಬೇಕಾಗತ್ತೆ. ಒಂದು ಬಹಳ ಅದ್ಭುತವಾದ ಉಪನಿಷತ್ತಿನ ಕಥೆಯನ್ನ ತಮಗೆ ಹೇಳ್ತೀನಿ ನಾನು. ಆ ಉಪನಿಷತ್ತಿನ ಕತೆ ಬಹಳ ಪ್ರಸಿದ್ಧವಾಗಿರ್ತಕ್ಕಂತಹ ಕತೆ ಅದು. ಒಂದು ಮಗು ಇತ್ತು, ಬಹಳ ಒಳ್ಳೆಯ ಮಗು ಅದು. ಬಹಳ ಉದಾತ್ತವಾಗಿರ್ತಕ್ಕಂತಹ ವಿಚಾರವನ್ನು ಒಳಗೊಂಡಿರ್ತಕ್ಕಂತಹ ಮಗು. ಆ ಮಗು ಬ್ರಹ್ಮಜ್ಞಾನವನ್ನ ಪಡಿಬೇಕು ಅಂತ ಬಯಸ್ತದೆ, ಬ್ರಹ್ಮಜ್ಞಾನವನ್ನ ಹೊಂದಬೇಕು, ಆ ಬ್ರಹ್ಮಜ್ಞಾನದ ಸುಖವನ್ನ ನಾನು ಅನುಭವಿಸಬೇಕು ಅಂತೇಳಿ ಇಚ್ಛಾ ಪಡ್ತದ. ಆ ಮಗುವಿನ ಹೆಸರು ಸತ್ಯಕಾಮ ಅಂತ ಹೇಳಿ. ನಮ್ಮ ಹಿಂದಿನ ಹಿರಿಯರು ಎಷ್ಟರ ಮಟ್ಟಿಗೆ ಸತ್ಯವನ್ನ ಪ್ರತಿಪಾದನೆ ಮಾಡ್ತಾ ಇದ್ರು ಅಂತಂದ್ರೆ, ಆ ಸತ್ಯಕಾಮ ಬಹಳ ಋಷಿಗಳ ಹತ್ರ ಆಶ್ರಮಗಳಿಗೆ ಹೋಗ್ತಾನೆ. ಹೋಗಿ ನನಗ ಉಪನಯನ ಸಂಸ್ಕಾರವನ್ನ ಮಾಡ್ರಿ, ನನಗ ಬ್ರಹ್ಮಜ್ಞಾನದ ಉಪದೇಶವನ್ನ ಮಾಡ್ರಿ. ಈ ಮಾತನ್ನ ಹೇಳಿದಾಗ ನಿನ್ನ ಜಾತಿ ಯಾವುದು ಅಂತ ಕೇಳ್ತಾರ, ನಿನ್ನ ಕುಲ ಯಾವುದು ಅಂತ ಕೇಳ್ತಾರ. ನಿನ್ನ ಜಾತಿ ಯಾವುದು, ನಿನ್ನ ಕುಲ ಯಾವುದು ಅಂತ ಕೇಳಿದಾಗ ಪಾಪ ಅವನಿಗೆ ಏನ್ ಹೇಳ್ಬೇಕು ಅನ್ನೋದು ತಿಳಿಯೋದೇ ಇಲ್ಲ. ಸಣ್ಣ ಮಕ್ಕಳಿಗೆ ಯಾವ ಜಾತಿ ಅವನಿ ಅಂತ ಕೇಳಿದ್ರೆ ಏನ್ ಹೇಳ್ತಾವ್ರಿ? ಜಾತಿ ಬಗ್ಗೆ ಗೊತ್ತಿರೋದಿಲ್ಲ. ನಾವು ಪಟ್ಟಕ್ಕಾದಾಗ ಹದಿನೆಂಟು ವರ್ಷ ನಮಗ. ಹದಿನೆಂಟು ವರ್ಷ ಆದಾಗ ನಾವು ಪಟ್ಟಕ್ಕಾದ್ವಲ್ಲ ಬಾಲೆ ಹೊಸರು ಮಠಕ್ಕ. ಆಶ್ಚರ್ಯ ಹೇಳೋದಂತಂದ್ರ ಅವಾಗ ಗೊತ್ತಾತ ನಮಗೆ ಜಾತಿಗಳದಾವ ಅಂತ ಹೇಳಿ. ಅಲ್ಲಿ ತನಕ ಜಾತಿಗಳ ಬಗ್ಗೆ ಕಲ್ಪನಾನ ಇರ್ಲಿಲ್ಲ. ನಾವು ಓದಿದ ಗುರುಕುಲದೊಳಗೆ ನಮಗೆ ಜಾತಿಗಳಂದ್ರೆ ಏನನ್ನೋದ ಹೇಳಿಕೊಟ್ಟಿದ್ದಿಲ್ಲ, ಹಿಂಗ ಜಾತಿಗಳದಾವ ಅಂತೇಳಿ. ಸಣ್ಣ ವಯಸ್ಸಿನಾಗ ಊರ್ ಬಿಟ್ಟು ಹೋಗ್ಬಿಟ್ಟಿದ್ವಿ. ಆ ಗುರುಕುಲದೊಳಗೆ ಬರೇ ನೀತಿ ಪಾಠವನ್ನ ಮಾಡಿದ್ರೆ ಹೊರತಾಗಿ ಜಾತಿ ಪಾಠವನ್ನ ಮಾಡ್ಲೇ ಇಲ್ಲ. ಜಾತಿಯ ಪಾಠವನ್ನ ಮಕ್ಕಳಿಗೆ ಮಾಡಬಾರದು, ನೀತಿಯ ಪಾಠವನ್ನ ಮಾತ್ರ ಮಾಡಬೇಕು.
ನಂತರದಲ್ಲಿ ತಿಳಿಲಿಕ್ಕೆ ಹತ್ತು ಈ ಜಾತಿಯವ ಆ ಜಾತಿಯವ ಅಂತೇಳಿ. ನಾನು ಕರ್ಕೊಂಡು ಎಲ್ಲಾರನ್ನು ಕುಂತ್ಕೊಂಡು ಮಾತಾಡಿಸ್ತಿದ್ದೆ. ನಮ್ಮೂರಾಗಿ ಹಿರಿಯರು ಬಂದ್ರು, ಆ ಜಾತಿಯವ್ರನ್ನ ಅಲ್ಲೇ ಕುಂದ್ರಿಸ್ಕೊಂಡು ಮಾತಾಡ್ರಿ, ಅವು ಹೊರಗಿರ್ಬೇಕು, ಇವು ಒಳಗಿರ್ಬೇಕು, ಇವು ನಡುವಿರ್ಬೇಕು ಅಂತ ಚಾಲೂ ಮಾಡಿದ್ರು. ಹಂಗ್ಯಾಕ ಅಂತ ಕೇಳಿದಾಗ ಅವಾಗ ನಂಗೆ ಒಂದೊಂದ ಒಂದೊಂದ ಬಿಡಿಸಿ ಹೇಳಾಕತ್ತಿದ್ರು ಅವ್ರು. ಆ ಸತ್ಯಕಾಮನಿಗೆ ಯಾವ ಕಲ್ಪನಾ ಇಲ್ಲ. ತನ್ನ ಗೆಳೆಯರೆಲ್ಲರೂ ಉಪನಯನವನ್ನ ಹೊಂದಿದ್ರು, ಬ್ರಹ್ಮಜ್ಞಾನದ ಪಾಠ ಹೇಳಿಸಿಕೊಳ್ಳಾಕ ಹೊಂಟಿವಿ ಅಂತ ಹೇಳಿದ್ರು. ಇವನು ಕೂಡ ಹೋಗಿ ನಾನೊಂದಿಷ್ಟು ಅಭ್ಯಾಸ ಮಾಡ್ಬೇಕು ಅಂತೇಳಿ ಬಹಳ ಕಡೆಗೆ ತಿರುಗಾಡ್ದ. ನಿನ್ನ ಜಾತಿ ಗೊತ್ತಿಲ್ಲ ಅಂದ್ರೆ ನಡಿ ಹೊರಗೆ, ನಿನ್ನ ಗೋತ್ರ ಗೊತ್ತಿಲ್ಲ, ಸೂತ್ರ ಗೊತ್ತಿಲ್ಲ ಅಂದ್ರೆ ನಡಿ ಹೊರಗ ಅಂತ ಕಳಿಸ್ತಿದ್ರು. ಬಹಳ ನೊಂದುಕೊಂಡು ಹುಡುಗ ಬರ್ತಾ ಇತ್ತು. ಒಂದು ದಿವಸ ಗೌತಮ ಋಷಿಯ ಆಶ್ರಮಕ್ಕೆ ಹೋಗ್ತಾನ ಸತ್ಯಕಾಮ. ಗೌತಮ ಋಷಿಯ ಆಶ್ರಮಕ್ಕೆ ಹೋಗಿ ನಮಸ್ಕಾರವನ್ನ ಮಾಡಿ, ಮಹರ್ಷಿಗಳೇ, ನನಗೊಂದಿಷ್ಟು ಬ್ರಹ್ಮಜ್ಞಾನದ ದೀಕ್ಷೆಯನ್ನ ಉಪದೇಶವನ್ನ ಮಾಡ್ಬೇಕು ಅಂತ ಹೇಳಿದಾಗ ಅವರು ಅದನ್ನೇ ಕೇಳಿದ್ರು, ನೀ ಯಾ ಜಾತಿ ಅವನು? ಈಗ ತಾವೆಲ್ಲ ಕುಂತಿದ್ದೀರಿ ಇಲ್ಲಿ, ಯಾ ಜಾತಿಯವ್ರಂತ ಯಾರಿಗ್ ಗೊತ್ತು? ನಾನು ಮಾತ್ರ ಸತ್ಯ ಹೇಳ್ತೀನಿ, ನನಗೆ ಮನುಷ್ಯರ ಕಾಣ್ತಾ ಇದ್ದಾರೆ ಹೊರತಾಗಿ ಜಾತಿಗಳು ಕಾಣ್ತಾ ಇಲ್ಲ ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಇಲ್ಲಿ ಕುಂತವರೆಲ್ಲರೂ ಮನುಷ್ಯರು. ಆ ಮಗುವಿಗೆ ನಿನ್ನ ಜಾತಿ ಯಾವುದು ಅಂತ ಗೌತಮರು ಕೇಳಿದಾಗ ಅದಕ್ಕೇನು ತಿಳಿಲಿಲ್ರಿ, ನಮ್ಮ ಅವ್ವನ್ ಕೇಳ್ಕೊಂಡು ಬರ್ತೀನಿ ಅಂತ ಹೋಯ್ತು. ತಾಯಿಗೆ ಕೇಳ್ತದೆ ಮಗು, ಅಮ್ಮ ನಮ್ ಜಾತಿ ಯಾವುದು, ನಮ್ ಗೋತ್ರ ಯಾವುದು? ನಾನು ಬ್ರಹ್ಮಜ್ಞಾನವನ್ನ ಕಲೀಲಿಕ್ಕೆ ಹೋದಾಗ ಗುರುಗಳೆಲ್ಲರೂ ಇದನ್ನೇ ಕೇಳ್ತಾ ಇದ್ದಾರೆ, ನಿಮ್ಮಪ್ಪನ ಹೆಸರೇನು ಅಂತ ಕೇಳ್ತಾ ಇದ್ದಾರೆ. ಅಪ್ಪ, ನಾನು ಬಹಳ ಬಡವಿ, ನಾ ಬಹಳ ಬಡತನದೊಳಗೆ ಎಲ್ಲರ ಮನಿ ಕೆಲಸಕ್ಕೂ ಹೋದಾಗ ಬಹಳ ಜನ ನನ್ನನ್ನು ದುರುಪಯೋಗ ಮಾಡಿಕೊಂಡ್ರು, ಬಳಸಿಕೊಂಡ್ರು. ಅವಾಗ ನೀ ಹುಟ್ಟಿಬಿಟ್ಟಿ, ನೀ ಯಾರ ಮಗ ಅಂತ ನಾ ಹೆಂಗ್ ಹೇಳಿ, ಯಾವ ಜಾತಿಯವ್ರ ಮಗ ನೀ ಅಂತ ಹೆಂಗ್ ಹೇಳಿ, ನನಗದು ಗೊತ್ತೇ ಇಲ್ಲ. ಹಾಗಾಗಿ ಒಂದು ಮಾತ್ರ ಮಾತ್ರ ನಿನಗೆ ಹೇಳ್ತೀನಿ ತಮ್ಮ, ಎಲ್ಲಿಯವರೆಗೆ ನೀ ಸತ್ಯವನ್ನ ಹೇಳಬೇಕು ಅಂತಂದ್ರ ಬದುಕಿರುವವರೆಗೆ ಸತ್ಯವನ್ನೇ ಹೇಳ್ಬೇಕೇ ಹೊರತಾಗಿ ಸುಳ್ಳು ಹೇಳ್ಬೇಡ. ನಮ್ಮವ್ವ ಈ ರೀತಿ ಕೆಲಸಕ್ಕೆ ಹೋದಾಗ ನಾ ಹುಟ್ಟಿನ್ರಿ, ಯಾರ ಮನ್ಯಾಗ ಹುಟ್ಟಿನಿ ಅಂತ ಗೊತ್ತಿಲ್ಲ ಅಂತ ಹೇಳಂದಾಳ, ಸತ್ಯ ಹೇಳಂದಾಳ. ಹಂಗಾಗಿ ನನ್ನ ಜೀವನದೊಳಗೆ ನಾ ಸುಳ್ಳು ಹೇಳೋದಿಲ್ಲ. ನಮ್ಮಪ್ಪ ಯಾರು ಗೊತ್ತಿಲ್ಲ, ಜಾತಿ ಯಾವುದು ಗೊತ್ತಿಲ್ಲ, ಗೋತ್ರ ಯಾವುದು ಗೊತ್ತಿಲ್ಲ, ಸೂತ್ರ ಯಾವುದು ಗೊತ್ತಿಲ್ಲ, ನಾ ಎಲ್ಲಿ ಹುಟ್ಟಿನಿ ನನಗೆ ಗೊತ್ತಿಲ್ಲ ಅಂತ ಒಂದು ಮಾತನ್ನು ಹೇಳಿದಾಗ ಗೌತಮನಿಗೆ ಬಹಳ ಆನಂದ ಆಯ್ತು, ಆಶ್ಚರ್ಯ ಆಯ್ತು. ನಿನಗೆ ಬ್ರಹ್ಮಜ್ಞಾನದ ಬೋಧೆಯನ್ನ ಮಾಡಬೇಕಾಗಿಲ್ಲ ಸತ್ಯಕಾಮ, ನೀ ಇರುವಂತಹ ಎಲ್ಲ ಸತ್ಯವನ್ನ ಹೇಳಿರೋದ್ರಿಂದ ಆಗ್ಲೇ ನಿನಗೆ ಬ್ರಹ್ಮಜ್ಞಾನ ಪ್ರಾಪ್ತಿಯಾಗಿದೆ, ನಿನಗೆ ಅದನ್ನು ಹೇಳಬೇಕಾದ ಅವಶ್ಯಕತೆ ಇಲ್ಲ ಅಂತ ಒಂದು ಮಾತನ್ನ ಹೇಳ್ತಾನೆ. ಆಕಿ ಜಾಬಾಲಿ ಏನು ಮಾಡಿದ್ಲು ಅಂತಂದ್ರ ಮಗನಿಗೆ ಸತ್ಯವನ್ನ ಹೇಳೋದನ್ನ ಕಲಿಸಿಕೊಟ್ಲು, ಇರುವ ಸ್ಥಿತಿಯನ್ನ ಹೇಳೋದನ್ನ ಕಲಿಸಿಕೊಟ್ಲು. ಮಕ್ಕಳಿಗೆ ಒಂದ್ ಸ್ವಲ್ಪ ನಾವು ಅಂತಹದ್ದನ್ನ ಮಾಡ್ಬೇಕು. ನಾವು ಸಣ್ಣ ಹುಡುಗರಿದ್ದಾಗ ಮೂರನೇತ್ತಿದ್ದಾಗ ಒಂದು ಪಾಠ ಇತ್ತು, ಸತ್ಯವೇ ನಮ ತಂದೆ ತಾಯಿ, ಸತ್ಯವೇ ನಮ ಬಂಧು ಬಳಗ, ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು. ಈ ಪದ್ಯ ಇತ್ತು ನಮ್ಗೆ. ಆದ್ರೆ ಈಗಿನವ್ರಿಗಿರುವ ಪದ್ಯಗಳೇ ಬೇರೆ, ಅದ್ರೊಳಗೆ ಏನು ಹುರುಳಿಲ್ಲ. ಅಂತಹ ಪದ್ಯಗಳನ್ನ ಕಲಿಸುವಂತಹ ಕೆಟ್ಟ ಪರಿಸ್ಥಿತಿ ಬಂದೈತಿ ಮಕ್ಕಳಿಗೆ.